ತಾಳ್ಬೆಟ್ಟದಲ್ಲಿ ಆಗಿರ್ತಕ್ಕಂಥ ಈ ಒಂದು ಜಾಮ್ ನೋಡಬೇಕು, ಭಯಾನಕರವಾಗಿದೆ. ಏನೇ ಒಂದು ಟ್ರಾಫಿಕ್ ಜಾಮ್ಗೆ ಬಹಳ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ದಾನಿಗಳು ನೀರಿನ ಬಾಟಲ್ಗಳನ್ನ ವಿತರಿಸ್ತಾ ಇರುವುದು. ಏನು ಮಾಡೋಕ್ಕಾಗಲ್ಲ. ಸೊ ಪಾದಯಾತ್ರೆಯ ಭಕ್ತಾದಿಗಳ ಹಿತವನ್ನ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಏನು ಮಾಡೋಕ್ಕಾಗಲ್ಲ. ಟ್ರಾಫಿಕ್ ಜಾಮ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ಸೊ ತಾಳ್ಬೆಟ್ಟದಿಂದ ಆಚೆಗೆ ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡಿರೋದು. ಸೊ ಈಚೆಗೆ ಯಾವುದೇ ತರಹದ ನಿರ್ಬಂಧ ಇಲ್ಲ. ಸೊ ಇಲ್ಲಿ ಎಲ್ಲ ನೀರಿನ ಬಾಟಲ್ಗಳನ್ನ ಭಕ್ತಾದಿಗಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ಗಂಟೆಗಟ್ಟಲೆ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಸೊ ಜಾತ್ರೆ ಅಂದಮೇಲೆ ಅವೆಲ್ಲ ಇದ್ದದ್ದೇ, ಎಲ್ಲ ಅನುಸರಿಸ್ಕೊಬೇಕು. ಸುಮ್ಮನೆ ಸುಮ್ಮನೆ ಹತಾಚೌರ್ಯವಾಗಿ ಟ್ರಾಫಿಕ್ ಜಾಮ್ ಆಗಲ್ಲ. ಪ್ರತಿ ವರ್ಷ ಯಾವ ರೀತಿ ಈ ಒಂದು ಟ್ರಾಫಿಕ್ ಜಾಮ್ ಆಗುತ್ತೆ ಅದರಂತೆಯೇ ಆಗಿದೆ ಅಂತ ತಿಳ್ಕೊಳ್ಳೋಣ ಅಲ್ವಾ? ಜಾತ್ರೆ ಅಂದಮೇಲೆ ಇದ್ದದ್ದೇ.
ಸೊ ನೋಡಿ, ಈಗ ಇಲ್ಲಿ ಒಂದು ಒಂದು ಡ್ರಾಪು ನೀರಿಲ್ಲ. ಆ ಸೊ ದೀಪಾವಳಿ ಸಮಯದಲ್ಲಿ ಭಕ್ತಾದಿಗಳು ನೀರಿನ ಸದುಪಯೋಗವನ್ನು ಪಡೀತಿದ್ರು, ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ಒಂದು ಡ್ರಾಪು ನೀರಿಲ್ಲ. ಸೊ ನಾಳೆನೂ ಸಹ ಇದೇ ತರಹದ ಭಕ್ತಾದಿಗಳ ಒಂದು ದಂಡನ್ನ ನಾವು ವೀಕ್ಷಣೆ ಮಾಡ್ಬೋದು. ತದನಂತರ ನಾಳಿದ್ದು ಸ್ವಲ್ಪ ಪ್ರಮಾಣ ಆಗತ್ತೆ. ಅದಾದ ನಂತರ ಪಾದಯಾತ್ರೆ ಸದ್ಯಕ್ಕೆ ಅಂತ್ಯವಾಗತ್ತೆ. ಮಾಡಿ ಮಾಡಿ, ಇದು ಭಕ್ತಾದಿಗಳು ಕೊಡಿ.
ಬನ್ನಿ, ನೀರಾದ್ರು ತಗೊಳ್ಳಿ ಹೋಗಿ ಸರ್. ಕೊಡಪ್ಪ ಇಲ್ಲಿ ನೀರು.
Yes, super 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 super. ಹೋಗಿ ಹೋಗಿ ಕೊಡಿ ಕೊಡಿ ಹೋಗಿ. ಯೂಟ್ಯೂಬ್ನವರು ಯೂಟ್ಯೂಬ್ನವರು ಇಲ್ಲ ಇಲ್ಲ ಅಲ್ಲಿ ಕೊಡಿ ಬ್ರದರ್, ಸಾಕು, thank you. ಕೊಡಿ ಅಲ್ಲಿ. Super super. ಹಾ ಹಾ thank you. Nanjangud ಅವರು ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ಟ್ರಾಫಿಕ್ ಜಾಮ್ ಎಲ್ಲ ಮಾಮೂಲಿ, ಇದು ಎಲ್ಲ ಆಗ್ಲೇಬೇಕಣ್ಣ. ಇದು ಆಗದೆ ಹೋದ್ಮೇಲೆ ಯಾವ ಅದು ಜಾತ್ರೆ ಅನ್ಸ್ಕೊಂಡದ ಅದು. ಎಲ್ಲ ಟ್ರಾಫಿಕ್ ಜಾಮ್ ಆಗಬೇಕು, ಜನ ಜಂಗುಳಿ ಜಾಸ್ತಿ, ಜಾತ್ರೆ ಜಾಸ್ತಿ ಆಗಬೇಕು. ಆಮೇಲೆ ಅದೇ ಆ ಒಂದು ಮಹಾಶಿವರಾತ್ರಿ ಹಬ್ಬಕ್ಕೆ ಒಂದು ಗೌರವ ಅಲ್ವರ. ಎತ್ತ ಕೈ ಎತ್ತೀಗ. ತುಂಬಾ ಜನ ಇದಾರೆ ನಮ್ಮ ಚಂದಾದಾರರು, ಒಂದ್ ಲಕ್ಷಕ್ಕೂ ಮೇಲಿದ್ದಾರೆ ಫೇಸ್ಬುಕ್ ಅಲ್ಲಿ. ಯೂಟ್ಯೂಬ್ ಅಲ್ಲಿ ಸೆವೆಂಟಿ ಫೋರ್ ಇದಾರೆ, seventy three sorry seventy three ಇದಾರೆ. ಒಂದ್ ಲಕ್ಷ ಮಾಡ್ಕೊಡ್ರಪ್ಪ ಯೂಟ್ಯೂಬ್ನುವೆ, ಹಾ ದಯವಿಟ್ಟು ಒಂದ್ ಲಕ್ಷ ಮಾಡ್ಕೊಡ್ರಿ.
ಎಸ್, ಪಾದಯಾತ್ರೆ ಪವಾಡ. ಎಲ್ರಿಗೂ ಒಳ್ಳೇದಾಗಲಿ. ತುಂಬ ಹೃದಯದ ಧನ್ಯವಾದಗಳು. ಹಾಯ್.